Dr Rajkumar ಅಂದರೆ ಅದು ಬರೀ ಹೆಸರಲ್ಲ, ಅದೊಂದು ಶಕ್ತಿ. ಆ ವ್ಯಕ್ತಿಗೆ ಅಂತ ಶಕ್ತಿ ಇತ್ತು ಅನ್ನೋದನ್ನ ಪ್ರಾಯಶಃ ಕೆಲವರಿಗೆ ಊಹೆ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. Devaraj Urs ತೃತೀಯ ಭಾಷೆ ಮಾಡಿದ್ರೆ ಗುಂಡೂರಾವ್ ಅದನ್ನು ಮೊದಲ ಭಾಷೆ ಮಾಡ್ತಾರೆ. ಆಗಿನ ಮುಖ್ಯಮಂತ್ರಿ ಗುಂಡೂರಾವ್ ಬ್ರಾಹ್ಮಣರಾಗಿರ್ತಾರೆ ಮತ್ತು ಈ ಗೋಕಾಕ್ ಸಮಿತಿಯ ಅಧ್ಯಕ್ಷರು ಕೂಡ ಗೋಕಾಕ್ ಅವರು ಕೂಡ ಬ್ರಾಹ್ಮಣರಾಗಿರ್ತಾರೆ. ಸೊ ಇಲ್ಲಿ ಇಡೀ ರಾಜ್ಯ ಹೊತ್ತಿ ಉರಿಯೋಕೆ ಕಾಯ್ತಾ ಇತ್ತು. ಈಗಲೂ ಕೂಡ ಕನ್ನಡ ಸಂಪೂರ್ಣವಾಗಿ ಆಡಳಿತ ಭಾಷೆಯಾಗಿದೆ ಅಂದರೆ ಖಂಡಿತ ಇಲ್ಲ. ಬದುಕಿನ ಭಾಷೆ ಆಗಿದೆ ಅಂದರೆ ಇಲ್ಲ. ಸ್ನೇಹಿತರೆ ನಮಸ್ಕಾರ, Gaurish Akki Studio ಯೂಟ್ಯೂಬ್ ಚಾನಲ್ನ ಈ ವಿಶೇಷ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ನಾನು Gaurish Akki. ಮೊದಲಿಗೆ ಎಲ್ಲರಿಗೂ ಕನ್ನಡ Rajyotsava ದ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, Kannada Rajyotsava ಅಂದರೆ ನಮ್ಮೆಲ್ಲರಿಗೂ ಖುಷಿಯ ದಿನ ಮತ್ತು ಹೆಮ್ಮೆಯ ದಿನ. ನಾವಿವತ್ತು ನಾನು ಕನ್ನಡಿಗ, ನಾನು ಕನ್ನಡತಿ, ನಮ್ಮದು ಕನ್ನಡ ನಾಡು ಅಂತ ಖುಷಿಯಿಂದ ಹೆಮ್ಮೆಯಿಂದ ಹೇಳ್ಕೊಳ್ತೀವಿ. ಆದರೆ ಈ ಹೆಮ್ಮೆ ಹಿಂದೆ, ಈ ಹೆಸರಿನ ಹಿಂದೆ ಹಲವಾರು ಜನರ ತ್ಯಾಗ ಇದೆ, ನಿಸ್ವಾರ್ಥ ಸೇವೆ ಇದೆ. ಕರ್ನಾಟಕದಲ್ಲಿ ಅಥವಾ ಕನ್ನಡ ನಾಡಲ್ಲಿ ಕನ್ನಡ ಉಳಿಯಲು ಕಾರಣವಾದ ಒಂದು ಅತ್ಯಂತ ಪ್ರಮುಖ ಚಳವಳಿ ಅಂದರೆ ಅದು Gokak Chaluvali. ಸ್ನೇಹಿತರೆ, ನಿಮಗೆ ಪ್ರಾಯಶಃ ಆಶ್ಚರ್ಯ ಆಗ್ಬೋದು, ನನಗೂ ಆಶ್ಚರ್ಯನೇ ಆಗುತ್ತೆ. ಯಾಕೆಂದರೆ ಕನ್ನಡ ನಾಡಲ್ಲಿ ಕನ್ನಡಕ್ಕೆ ಬೆಲೆ ಇರದಿರುವಂಥ ಕಾಲ ಒಂದಿತ್ತು. ತುಂಬ ಹಿಂದೆ ಏನಲ್ಲ, 40-50 ವರ್ಷಗಳ ಹಿಂದೆ. ನಮ್ಮ ಮಕ್ಕಳು ಕನ್ನಡವನ್ನು ಸರಿಯಾಗಿ ಕಲಿಯದೆ ಅಥವಾ ಕನ್ನಡವನ್ನು ಒಟ್ಟಾರೆ ಕಲಿಯದೆ ಪ್ರೌಢ ಶಿಕ್ಷಣ ದಾಟಿ ಹೋಗ್ತಾ ಇದ್ರು. ಅವ್ರ ಪ್ರೈಮರಿ ಸ್ಕೂಲಲ್ಲೂ ಕನ್ನಡ ಇಲ್ಲ, ಅವ್ರ ಪ್ರೌಢ ಶಾಲೆಯಲ್ಲೂ ಕನ್ನಡ ಇಲ್ಲ, ಕಾಲೇಜಲ್ಲಂತೂ ಇಲ್ವೇ ಇಲ್ಲ. ಹಾಗಾದ್ರೆ ಎಲ್ಲಿ ಕನ್ನಡ? ಸೊ ಇಂಥ ಟೈಮಲ್ಲಿ ಇದನ್ನ ಸರಿ ಮಾಡಬೇಕು, ಇಲ್ಲಿ ಸಮಸ್ಯೆ ಇದೆ, ಕನ್ನಡಕ್ಕೆ ಸಮಸ್ಯೆ ಇದೆ, ಕರ್ನಾಟಕಕ್ಕೆ ಸಮಸ್ಯೆ ಇದೆ, ಕನ್ನಡಿಗನಿಗೆ ಸಮಸ್ಯೆ ಇದೆ ಅಂತ ಒಬ್ಬ ವ್ಯಕ್ತಿ ಮುಂದೆ ಬರ್ತಾರೆ. ವ್ಯಕ್ತಿ ಅನ್ಬಹುದಾ ಅಥವಾ ಶಕ್ತಿ ಅನ್ಬಹುದಾ ಮುಂದೆ ನಿಮ್ಗೆ ಗೊತ್ತಾಗುತ್ತೆ. ಅವ್ರು ಹೇಳಿದ ಒಂದೇ ಮಾತು. ಆ ಮಾತೇನಂದ್ರೆ, ಕನ್ನಡ ನಾಡಿಗಾಗಿ ಮತ್ತು ಕನ್ನಡ ಭಾಷೆಗಾಗಿ ನಾನು ಯಾವುದೇ ತ್ಯಾಗಕ್ಕೂ ಸಿದ್ಧ ಅನ್ನೋ ಮಾತನ್ನ ಹೇಳಿದ್ರು. ಇದನ್ನು ಹೇಳಿದ್ದು ಯಾರು ಅಂದ್ರೆ ವರ್ಣಟ Dr Rajkumar. ಆ ಚಳುವಳಿ ಯಾವುದು ಅಂದ್ರೆ ಅದುವೇ Gokak Chaluvali. ಸ್ನೇಹಿತರೆ, ಈ Gokak Chaluvali ನಡೆದದ್ದು ಯಾಕೆ, ಶುರುವಾಗಿದ್ದು ಹೇಗೆ, Dr Rajkumar ಅವರ ಪ್ರವೇಶ ಇದರಲ್ಲಿ ಹೇಗಾಯಿತು ಮತ್ತು ಅವರು ಬಂದ ನಂತರ ಅದರ ಪರಿಣಾಮ ಏನಾಯಿತು, ಅದೆಲ್ಲವನ್ನು ತಿಳಿಯೋಣ ಈ ವಿಡಿಯೋದಲ್ಲಿ. ಸ್ನೇಹಿತರೆ, ಈ ವಿಡಿಯೋನ ಸ್ಪಾನ್ಸರ್ ಮಾಡಿದ್ದು ಕ್ಯೂ ಪ್ರಚಾರ ಅನ್ನುವಂಥ digital marketing agency. Digital marketing ಅಂದರೆ ನಿಮ್ಮ ಬ್ರ್ಯಾಂಡ್, ನಿಮ್ಮ ಬಿಸ್ನೆಸ್, ನಿಮ್ಮ ಪ್ರಮೋಷನ್ ಎಲ್ಲವನ್ನು ಕೂಡ ಆನ್ಲೈನ್ ಪ್ಲಾಟ್ಫಾರ್ಮ್ಗಳ ಮೂಲಕ, ಡಿಜಿಟಲ್ ಮೂಲಕ ಅವರು ಮಾಡ್ತಾರೆ. ನಿಮ್ಮ SEO ಇರ್ಬೋದು, ಅಥವಾ ನಿಮ್ಮ ವೆಬ್ಸೈಟ್ ಡಿಸೈನ್ ಡೆವಲಪ್ಮೆಂಟ್ ಇರ್ಬೋದು, ಅಥವಾ ನಿಮ್ಮ ಸೋಷಿಯಲ್ ಮೀಡಿಯಾ ಮ್ಯಾನೇಜ್ಮೆಂಟ್ ಇರ್ಬೋದು, ಅಥವಾ ಲೀಡ್ ಜನರೇಷನ್ ಇರ್ಬೋದು, ಎಲ್ಲವನ್ನೂ ಇವರು ಮಾಡ್ತಾರೆ. ಆಸಕ್ತರು ಮತ್ತು ಅವಶ್ಯಕತೆ ಇದ್ದರು ದಯವಿಟ್ಟು ಈ ಕ್ಯೂ ಪ್ರಚಾರ ಸಂಸ್ಥೆಯನ್ನು ಸಂಪರ್ಕಿಸಿ. ಸ್ನೇಹಿತರೆ, ನಿಮಗೆ ಗೊತ್ತಿರಬಹುದು, 1956ನೇ ಇಸ್ವಿಯಲ್ಲಿ ಭಾಷಾವಾರು ಪ್ರಾಂತ್ಯಗಳ ರಚನೆ ಆಗುತ್ತೆ. ಅಂದರೆ ಭಾಷೆಯ ಮೇಲೆ ರಾಜ್ಯಗಳ ರಚನೆ. ಅದಕ್ಕಿಂತ ಮುಂಚೆ ಹಾಗಿರಲಿಲ್ಲ.
ಅಂದರೆ ಕನ್ನಡ ಮಾತನಾಡುವಂಥದ್ದು ಕರ್ನಾಟಕ, ತಮಿಳು ಮಾತಾಡುವಂಥದ್ದು ತಮಿಳುನಾಡು, ಮಲಯಾಳಂ ಮಾತಾಡುವಂಥದ್ದು ಕೇರಳ, ತೆಲುಗು ಮಾತಾಡುವಂಥದ್ದು ಆಂಧ್ರ ಪ್ರದೇಶ. ಹೀಗೆ ಭಾಷಾವಾರು ಪ್ರಾಂತ್ಯಗಳ ರಚನೆ 1956ರಲ್ಲಿ ಆಗುತ್ತೆ. ಆವಾಗಲೇ ನಮ್ಮ ರಾಜ್ಯದ ಉಗಮ ಕೂಡ ಆಗುತ್ತೆ. ಆಗಿನ ಹೆಸರು ಮೈಸೂರು ರಾಜ್ಯ. ಅದಾದ ನಂತರ ಇದು ವಿಶಾಲ ಮೈಸೂರು ಆಗುತ್ತೆ. ಕೊನೆಗೆ ಹಲವು ಹೋರಾಟಗಳ ನಂತರ ನಮ್ಮ ರಾಜ್ಯಕ್ಕೆ ಕರ್ನಾಟಕ ಅಂತ ನಾಮಕರಣ ಆಗುತ್ತೆ.
ಇದು ಆಗಿದ್ದು 1973ನೇ ಇಸ್ವಿಯಲ್ಲಿ.
ಕರ್ನಾಟಕ ಏನೋ ಆಯಿತು, ಭಾಷಾವಾರು ಪ್ರಾಂತ್ಯ ಆಯಿತು, ಆದರೂ ಕೂಡ ಕನ್ನಡದ ಸ್ಥಿತಿ ಮಾತ್ರ ದುಸ್ಥಿತಿಯಾಗಿ ಉಳಿದಿತ್ತು. ಅತ್ಯಂತ ಕೆಟ್ಟ ಸ್ಥಿತಿಯಲ್ಲಿ ಕನ್ನಡಿಗ ಇದ್ದ, ಕನ್ನಡ ಕೂಡ ಇತ್ತು. ಕನ್ನಡಕ್ಕೆ ಯಾವ ಮರ್ಯಾದೆನೂ ಇರಲಿಲ್ಲ. ಕನ್ನಡ ಬೆಳೆಯೋಕೆ ಅವಕಾಶವೇ ಇರಲಿಲ್ಲ. ಕನ್ನಡ ಮಾತಾಡೋದೇ ಅಗೌರವದ ಸ್ಥಿತಿ ಅನ್ನೋ ಸ್ಥಿತಿ ನಮ್ಮ ರಾಜ್ಯದಲ್ಲಿ ಬಂದಿತ್ತು. ಅದು ಬ್ರಿಟಿಷರ ಕಾಲದಲ್ಲ, ನಮ್ಮ ಕರ್ನಾಟಕದಲ್ಲಿ ಕನ್ನಡಿಗರೇ ಆಳ್ತಿರುವಂಥ ಕಾಲದಲ್ಲಿ. ಇದಕ್ಕೆ ಕಾರಣ ಏನಾಗಿತ್ತು ಅಂದರೆ, ನಾ ಈಗಾಗಲೇ ಹೇಳಿರುವ ಹಾಗೆ ನಮ್ಮ ಶಾಲೆಗಳಲ್ಲಿ ಆಗ ಕನ್ನಡಕ್ಕೆ ಪ್ರಾಶಸ್ತ್ಯವೇ ಇರಲಿಲ್ಲ. ಯಾರು ಬೇಕಾದರೂ ಯಾವುದೇ ಭಾಷೆಯನ್ನ, ಅದು ಸಂಸ್ಕೃತನೋ ಹಿಂದಿನೋ ಅಥವಾ ಇಂಗ್ಲಿಷೋ ಯಾವುದೋ ಒಂದು ಭಾಷೆನ ಕಲಿತು ಅದನ್ನೇ ತಮ್ಮ ಪ್ರಥಮ ಭಾಷೆ ಅಂತ ಹೇಳಿ ಪ್ರೌಢ ಶಿಕ್ಷಣವನ್ನ ಮುಗಿಸಬಹುದಾಗಿತ್ತು. ಕನ್ನಡವನ್ನು ಕಲೀಲೇಬೇಕು ಅಂತಿರಲೇ ಇಲ್ಲ ಕರ್ನಾಟಕದಲ್ಲಿ. ಹೀಗಾಗಿ ಹೆಚ್ಚಿನ ಜನ ಕನ್ನಡದ ಬದಲಾಗಿ, ಹೆಚ್ಚಿನ ವಿದ್ಯಾರ್ಥಿಗಳು ಕನ್ನಡದ ಬದಲಾಗಿ ಯಾವ ಭಾಷೆನ ಆಯ್ಕೆ ಮಾಡ್ಕೋತಿದ್ರು ಗೊತ್ತಾ? ಸಂಸ್ಕೃತ. ಕೆಲವು ವರ್ಷಗಳ ಹಿಂದೆ ತನಕ ಇದು ಇತ್ತು. ಯಾಕೆ ಸಂಸ್ಕೃತ ಆಯ್ಕೆ ಮಾಡ್ಕೋತಿದ್ರು, ಕನ್ನಡವನ್ನು ಪಕ್ಕಕ್ಕೆ ತಳ್ತಾ ಇದ್ದು ಅಂದ್ರೆ, ಸಂಸ್ಕೃತದಲ್ಲಿ ಹೆಚ್ಚಿಗೆ ಮಾರ್ಕ್ಸ್ ಬರುತ್ತೆ, ಮಾರ್ಕ್ಸ್ ಸ್ಕೋರ್ ಮಾಡಬಹುದು ಅನ್ನೋದು. ಇದೇ ಸಂದರ್ಭದಲ್ಲಿ ಇನ್ನೊಂದು ಅನಾಹುತ ಕೂಡ ಆಗಿತ್ತು. ಅದೇನೆಂದ್ರೆ, ತ್ರಿಭಾಷಾ ಸೂತ್ರವನ್ನ ಅಂದಿನ ಪ್ರಧಾನಿ ಇಂದಿರಾ ಗಾಂಧಿಯವರು ರಾಜ್ಯಗಳ ಮೇಲೆ ಹೇರಿದ್ರು. ಇದನ್ನ ತಮಿಳುನಾಡು, ಕರ್ನಾಟಕ ಸೇರಿದಂತೆ ದಕ್ಷಿಣ ಭಾರತದ ಹಲವು ರಾಜ್ಯಗಳು ವಿರೋಧಿಸಿದ್ದು. ಇಂಥ ಸಂದರ್ಭದಲ್ಲಿ ಕರ್ನಾಟಕ ಒಬ್ಬ ಧೀಮಂತ ನಾಯಕನನ್ನ ಮುಖ್ಯಮಂತ್ರಿಯಾಗಿ ಪಡೆಯುತ್ತೆ, ದೇವರಾಜ ಅರಸು ಅವರನ್ನ. ಕನ್ನಡಕ್ಕೆ ತನ್ನದೇ ನಾಡಿನಲ್ಲಿ ಆಗ್ತಿರೋ ಅವಮಾನಗಳನ್ನ ಅರಿತು ಸಂಸ್ಕೃತವನ್ನ ಅವರು ಶಾಲೆಗಳಲ್ಲಿ ಮೂರನೇ ಭಾಷೆಯಾಗಿ ತರ್ತಾರೆ. ಆದ್ರೆ ಅದಕ್ಕೂ ಕೂಡ ವಿರೋಧಗಳಿದ್ದಿದ್ದು. ಅದಾದ ನಂತರ Devaraj Urs ಅವರ ಸರ್ಕಾರ ಪತನ ಆಗುತ್ತೆ ಮತ್ತು ಇನ್ನೊಂದು ಸರ್ಕಾರ ರಚನೆ ಆಗುತ್ತೆ. ಆಗ ಮುಖ್ಯಮಂತ್ರಿ ಆಗಿದ್ದವರೇ R Gundu Rao. ಹೊಸದಾಗಿ ಅಧಿಕಾರ ಸ್ವೀಕರಿಸ್ತಾರೆ ಮುಖ್ಯಮಂತ್ರಿಯಾಗಿ ಮತ್ತು ಅವರಿಗೆ ಮೊದಲ ತಲೆನೋವಾಗಿ ಪರಿಣಮಿಸಿದ್ದೆ ಈ ಭಾಷಾ ಯುದ್ಧ. ಅದು ಯಾರು ಒತ್ತಡಕ್ಕೆ ಅವರು ಸಿಲುಕಿದ್ರೋ ಗೊತ್ತಿಲ್ಲ. ಅವ್ರು ಏನ್ ಮಾಡಿದ್ರು ಅಂದ್ರೆ ಮತ್ತೆ ಸಂಸ್ಕೃತವನ್ನ ಮೊದಲ ಭಾಷೆಯಾಗಿ ಶಾಲೆಗಳಲ್ಲಿ ಜಾರಿಗೆ ತರ್ತಾರೆ. ದೇವರಾಜ ಅರಸನ ತೃತೀಯ ಭಾಷೆ ಮಾಡಿದ್ರೆ ಗುಂಡೂರಾವ್ ಅದನ್ನ ಮೊದಲ ಭಾಷೆ ಮಾಡ್ತಾರೆ. ಸೊ ಇಲ್ಲಿ ಇಡೀ ರಾಜ್ಯ ಹೊತ್ತಿ ಉರಿಯೋಕೆ ಕಾಯ್ತಾ ಇತ್ತು. ಗುಂಡೂರಾವ್ ವಿರುದ್ಧ ರಾಜ್ಯಾದ್ಯಂತ ವ್ಯಾಪಕ ಹೋರಾಟ ನಡೆಯುತ್ತೆ. ಗುಂಡೂರಾವ್ ಅವ್ರಿಗೆ ಗೊತ್ತಾಗುತ್ತೆ ಇದು ವಿಕೋಪಕ್ಕೆ ಹೋಗುತ್ತೆ ಅಂತ ಹೇಳಿ. ಸೊ ಅವ್ರಿಗೊಂದು ತಕ್ಷಣ ಪರಿಹಾರವನ್ನ ಕಲ್ಪಿಸಬೇಕಾಗಿತ್ತು, ಜನರಿಗೆ ಸಮಾಧಾನ ಮಾಡಕ್ಕೊಂದು ಹೇಳಬೇಕಾಗಿತ್ತು. ಈಗಲೂ ಕೂಡ ನಮ್ಮ ರಾಜಕಾರಣಿಗಳು ಇದನ್ನ ಮಾಡ್ತಾರೆ. ಅವರು ಕೂಡ ಮಾಡಿದ್ದು ಅದನ್ನೇ. ಅದೇನಂದ್ರೆ ಒಂದು ಸಮಿತಿ ರಚನೆ ಮಾಡ್ತಾರೆ. ಕರ್ನಾಟಕ ವಿಶ್ವವಿದ್ಯಾಲಯದ ಮಾಜಿ ಕುಲಪತಿ, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಸಾಹಿತಿ ವಿ.ಕೃ. ಗೋಕಾಕ್ ನೇತೃತ್ವದಲ್ಲಿ ಅವರೊಂದು ಸಮಿತಿ ನೇಮಕ ಮಾಡ್ತಾರೆ. ದಿನಾಂಕ ಜುಲೈ 5, 1980ನೇ ಇಸ್ವಿಯಂದು ಆಜ್ಞೆ ಹೊರಡಿಸಿ ಈ ಸಮಿತಿ ರಚನೆ ಆಗುತ್ತೆ.
V K Gokak ಇದರ ಅಧ್ಯಕ್ಷರಾದ ಶ್ರೀಯುತ ಜಿ ನಾರಾಯಣ್ ಅವರು, ಎಸ್ ಕೆ ರಾಮಚಂದ್ರ ಅವರು, ತಸು ಶಾಮರಾವ್ ಅವರು, ಕೆ ಕೃಷ್ಣಮೂರ್ತಿಯವರು, ಎಚ್ ಪಿ ಮಲ್ಲೇದೇವರು ಈ ಸಮಿತಿಯ ಇತರ ಸದಸ್ಯರುಗಳಾಗ್ತಾರೆ. ಆದರೆ ಅವತ್ತಿನ ದಿನ ಗೌರ್ಮೆಂಟ್ ಬಗ್ಗೆ ಜನರಿಗೆ ಎಷ್ಟೊಂದು ಅಪನಂಬಿಕೆ ಇರುತ್ತಂದ್ರೆ ಈ ಸಮಿತಿಯನ್ನು ಕೂಡ ಅವತ್ತು ಜನ ವಿರೋಧಿಸ್ತಾರೆ, ವಿಶೇಷವಾಗಿ ಕನ್ನಡದ ಸಾಹಿತಿಗಳು. ಯಾಕೆ ಅಂದ್ರೆ ಈ ಸಮಿತಿಯನ್ನ ಸರ್ಕಾರ ತನ್ನ ಪರವಾಗಿ ವರದಿ ನೀಡಲು ರಚನೆ ಮಾಡಿದೆ ಅಂತ ಅನ್ಕೊಂಡಿದ್ರು. ಅದಕ್ಕೆ ಇನ್ನೊಂದು ಕೂಡ ಕಾರಣ ಇರುತ್ತೆ. ಆ ಕಾರಣ ಏನಂದ್ರೆ ಆಗಿನ ಮುಖ್ಯಮಂತ್ರಿ ಗುಂಡೂರಾವ್ ಬ್ರಾಹ್ಮಣರಾಗಿರ್ತಾರೆ ಮತ್ತು ಈ ಗೋಕಾಕ್ ಸಮಿತಿಯ ಅಧ್ಯಕ್ಷರು ಕೂಡ ಗೋಕಾಕ್ ಅವರು ಕೂಡ ಬ್ರಾಹ್ಮಣರಾಗಿರ್ತಾರೆ. ಬ್ರಾಹ್ಮಣರು ಅಂದಮೇಲೆ ಸಂಸ್ಕೃತಕ್ಕೆ ಹೆಚ್ಚಿನ ಮನ್ನಣೆ ನೀಡ್ತಾರೆ ಅಂತ ಒಂದಷ್ಟು ಜನ ಯೋಚನೆ ಮಾಡ್ತಿರ್ತಾರೆ. ಕೆಲವು ಸಾಹಿತಿಗಳು ಕೂಡ ಅದೇ ಥರ ಮಾತಾಡ್ತಾ ಇರ್ತಾರೆ. ಆದರೆ 3 ತಿಂಗಳ ನಂತರ ವರದಿ ಬರುತ್ತೆ ಈ ಸಮಿತಿದು. ಕ್ರಾಂತಿಕಾರಕ ವರದಿಯನ್ನ ಈ ಸಮಿತಿ ನೀಡುತ್ತೆ. ಆ ಸಮಿತಿಯ ನಿರ್ಣಯಗಳು ಹೀಗಿದ್ದು: ಮೊದಲನೇದು, ಶಾಲಾ ಶಿಕ್ಷಣದಲ್ಲಿ ಕನ್ನಡವನ್ನು ಕಡ್ಡಾಯವಾಗಿ ಮೊದಲ ಭಾಷೆಯಾಗಿ ಜಾರಿಗೆ ತರಬೇಕು. ಅಂದ್ರೆ SSLCಯಲ್ಲಿ ಕನ್ನಡಕ್ಕೆ ಒಟ್ಟು 150 ಅಂಕ ನೀಡಲಾಗಿತ್ತು. ನಾವು ಕೂಡ SLC Kannada ಮೀಡಿಯಮ್ಮೇ ಓದಿದ್ದು. ನಾವು ಕೂಡ 150 ಅಂಕಗಳ ಕನ್ನಡ ಪರೀಕ್ಷೆನೇ ಬರೆದಿದ್ದೀವಿ. ಇದಕ್ಕೆ ಕಾರಣ ಆಗಿದ್ದೇ ಈ ವರದಿ. ಸೊ ಅವಾಗ ವರದಿ ಮಾತ್ರ ನೀಡಲಾಗಿತ್ತು, ಜಾರಿಗೆ ಬಂದಿಲ್ಲ ಇನ್ನು. ಸಂಸ್ಕೃತ ಮತ್ತು ಹಿಂದಿಯನ್ನ ಮೂರನೇ ಭಾಷೆಯಾಗಿ ಮಾಡಲಾಯಿತು. ಕನ್ನಡ ಭಾಷೆಯ ಸಾಹಿತ್ಯ, ಸಂಸ್ಕೃತಿ ಮತ್ತು ಶಿಕ್ಷಣಕ್ಕಾಗಿ ವಿಶೇಷ ಮಂಡಳಿಯ ರಚನೆ ಆಗಬೇಕು. ರಾಜ್ಯ ಸರ್ಕಾರಿ ಕಚೇರಿಗಳು, ಬ್ಯಾಂಕ್ಗಳು ಮತ್ತು ಸಾರ್ವಜನಿಕ ಸ್ಥಳಗಳಲ್ಲಿ ಕನ್ನಡಕ್ಕೆ ಆದ್ಯತೆ ನೀಡಬೇಕು. ಇದು ಗೋಕಾಕ್ ಸಮಿತಿಯ ವರದಿಗಳು. ಸ್ನೇಹಿತರೆ, ಇದು ಕೇಳೋಕೆ ತುಂಬಾ ಚೆನ್ನಾಗಿದೆ, ಆದ್ರೆ ಅಂದಿನ ಸರ್ಕಾರಕ್ಕೆ ಇದು ಬಹಳ ಆಶ್ಚರ್ಯ ತರಿಸಿತ್ತು. ಯಾಕೆಂದ್ರೆ ಈ ಸಮಿತಿ ತಮಗೆ ಬೇಕಾದ ಶಿಫಾರಸು ಮಾಡುತ್ತೆ ಅಂತ ಅನ್ಕೊಂಡಿದ್ದ ಗುಂಡೂರಾವ್ ಸರ್ಕಾರಕ್ಕೆ ಉಲ್ಟಾ ಹೊಡೆದಿತ್ತು. ಅದಾದ್ಮೇಲೆ ಸರ್ಕಾರ ಏನ್ ಮಾಡ್ಬೇಕು ಹೇಳಿ, ಶಿಫಾರಸನ್ನ ಜಾರಿಗೆ ತರುವ ಮಾತನಾಡಲೇಬೇಕಾಗತ್ತೆ, ಹಾಗೆ ಮಾತಾಡುತ್ತೆ ಕೂಡ. ಆದ್ರೆ ಈ ಶಿಫಾರಸನ್ನ ಸರ್ಕಾರ ಯಾವುದೇ ಕಾರಣಕ್ಕೂ ಜಾರಿಗೆ ತರಬಾರ್ದು ಅಂತ ಅಲ್ಪಸಂಖ್ಯಾತರು, ಮುಸ್ಲಿಮರು ವಿಶೇಷವಾಗಿ ವಿಧಾನಸೌಧದ ಮುಂದೆ ಬಂದು ನಿಂತು ಪ್ರತಿಭಟನೆ ಮಾಡ್ತಾರೆ. ಮುಸ್ಲಿಂ ಸಮುದಾಯದ ನಾಯಕ MP Khan ನೇತೃತ್ವದಲ್ಲಿ ಭಾರಿ ಹೋರಾಟ ನಡೆಯುತ್ತೆ. ಅವ್ರೇನು ಹೇಳಿದ್ದಾರೆ ಅಂದ್ರೆ, ಸಂವಿಧಾನ ನಮಗೆ ನಮ್ಮ ಭಾಷೆಯನ್ನ ಕಾಪಾಡಿಕೊಳ್ಳುವ ಹಕ್ಕು ನೀಡಿದೆ, ಆದ್ರೆ ಈ ಗೋಕಾಕ್ ಸಮಿತಿಯ ಶಿಫಾರಸು ನಮ್ಮ ಹಕ್ಕನ್ನ ನಮ್ಮಿಂದ ಕಸಿದುಕೊಳ್ತಾ ಇದೆ ಅಂತ ಹೇಳಿದ್ರು. ಇದರೊಂದಿಗೆ ಬೇರೆ ಬೇರೆ ಭಾಷಿಕರು ಕೂಡ ವಿರೋಧ ವ್ಯಕ್ತಪಡಿಸ್ತಾರೆ. ಒಟ್ನಲ್ಲಿ ಗುಂಡೂರಾವ್ ಅವರಿಗೆ ಮತ್ತೊಂದು ದೊಡ್ಡ ತಲೆಬಿಸಿ. ಫೀಲರ್ಸ್ಗಳನ್ನ ಗಮನಿಸ್ತಾ ಇದ್ರೆ, ಅಂದ್ರೆ ಸರ್ಕಾರದ ಅಟಿಟ್ಯೂಡ್ ಅನ್ನು ಗಮನಿಸ್ತಾ ಇದ್ರೆ, ಅಲ್ಪಸಂಖ್ಯಾತರ ಕಡೆಗೆ ಸರ್ಕಾರ ವಾಲುವ ಲಕ್ಷಣಗಳು ಕಾಣ್ತಾ ಇತ್ತು. ವೋಟ್ ಬ್ಯಾಂಕ್ ರಾಜಕಾರಣ ತಲೆ ಎತ್ತುವ ಸಾಧ್ಯತೆ ಕೂಡ ಕಾಣ್ತಾ ಇತ್ತು. ಕನ್ನಡ ಸಾಹಿತಿಗಳು ಇದನ್ನು ಮೊದಲೇ ಅಂದಾಜು ಮಾಡ್ತಾರೆ. ಯಾಕೆಂದ್ರೆ ಸಮಿತಿಯ ಶಿಫಾರಸು ಬಂದು 3 ತಿಂಗಳಾದ್ರೂ ಕೂಡ ಜಾರಿಗೆ ತರಲು ಸರ್ಕಾರ ಮೀನಾಮೇಷ ಎಣಿಸ್ತಾ ಇತ್ತು. ಅಂದ್ರೆ ತರುವ ಮನಸ್ಸು ಅದಕ್ಕೆ ಇರಲಿಲ್ಲ, ಅಂದ್ರೆ ಜಾರಿ ಮಾಡುವ ಮನಸ್ಸು ಸರ್ಕಾರಕ್ಕೆ ಇರಲಿಲ್ಲ. ಆದರೆ ಒಂದು ದಿನ ಒಂದು ದೊಡ್ಡ ಬದಲಾವಣೆ ಆಗುತ್ತೆ. ಒಂದು ದೊಡ್ಡ ಕೂಗು ಸರ್ಕಾರದ ವಿರುದ್ಧ ಕೇಳಿ ಬರುತ್ತೆ. ಆ ಕೂಗು ಯಾರ್ದು ಅಂದ್ರೆ ಸಾಹಿತಿ ಜಿ ನಾರಾಯಣ್ ಕುಮಾರ್ ನೇತೃತ್ವದಲ್ಲಿ ನಡೆದ ಹೋರಾಟದ ಕೂಗು. ಇಸ್ವಿ 1980 ಬೆಂಗಳೂರಿನ ಕಬ್ಬನ್ ಪಾರ್ಕ್ನಿಂದ ಶುರುವಾಗಿ ವಿಧಾನಸೌಧದತ್ತ ಈ ಹೋರಾಟ ಮೆರವಣಿಗೆ ನಡೆದಿತ್ತು. ಅದರ ಮಧ್ಯೆ ಲಾಠಿ ಚಾರ್ಜ್ ಮಾಡಿ ಹೋರಾಟವನ್ನು ಹತ್ತಿಕ್ಕಲಾಗುತ್ತೆ.
ಇನ್ನೊಂದು ಕಡೆ ಕುವೆಂಪು ಅವರು ಕೂಡ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಹೋರಾಟ ಶುರು ಮಾಡ್ತಾರೆ. ಇನ್ನು ಬೆಂಗಳೂರಿನಲ್ಲಿ ಕಲಾವಿದರು, ಸಾಹಿತಿಗಳು ಕೂಡ ಸೇರ್ಕೊಂಡು ಪ್ರತಿಭಟನೆಗಳನ್ನ ಮಾಡ್ತಾರೆ. ಆದ್ರೆ ಸರ್ಕಾರದ ಮೇಲೆ ಅಂಥದ್ದೇನು ವ್ಯತ್ಯಾಸ ಬೀರ್ಲಿಲ್ಲ. ಸರ್ಕಾರಕ್ಕೆ ದಪ್ಪ ಚರ್ಮ. ಈ ಹೋರಾಟಗಳು ಕೂಡ ಹಾಗೆ ಶುರುವಾಗಿ ಹೀಗೆ ಮುಗಿಯುತ್ತೆ ಅಂತ ಸರ್ಕಾರ ಅನ್ಕೊಂಡಿತ್ತು. ಆದ್ರೆ ಈ ಆಟ ಸಂಪೂರ್ಣವಾಗಿ ಬದಲಾಗುತ್ತೆ, ಈ ಹೋರಾಟದ ದಿಕ್ಕು ಕಂಪ್ಲೀಟ್ ಆಗಿ ಬದಲಾಗುತ್ತೆ ಮತ್ತು ಅದು ತನ್ನ ವಿರುದ್ಧ ತಿರುಗುತ್ತೆ ಅಂತ ಸರ್ಕಾರ ಖಂಡಿತ ಅನ್ಕೊಂಡಿರ್ಲಿಲ್ಲ. ಅಂತ ಸಂದರ್ಭದಲ್ಲಿ ಒಂದು ಧ್ವನಿ ಕೇಳಿ ಬರುತ್ತೆ. ಆ ಧ್ವನಿ ಕೇಳಿ ಬಂದ ನಂತರ ಪರಿಸ್ಥಿತಿ ಸಂಪೂರ್ಣ ಬದಲಾಗುತ್ತೆ. ಸರ್ಕಾರದ ಅಟಿಟ್ಯೂಡ್ ಕೂಡ ಬದಲಾಗಬೇಕಾಗತ್ತೆ. ಆ ಧ್ವನಿ ಯಾರ್ದು ಗೊತ್ತಾ? ಅದುವೇ Dr Rajkumar ಅವರದು. 1982ರಲ್ಲಿ, ಅಂದ್ರೆ ಅಂದಿನ ಮದ್ರಾಸ್, ಅಂದ್ರೆ ಇಂದಿನ ಚೆನ್ನೈನಲ್ಲಿ Dr Rajkumar ಅವರು ಚಿತ್ರೀಕರಣ ನಡೆಸ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಕನ್ನಡ ಪರ ಹೋರಾಟಗಾರ ಸಾಹಿತಿ ಜಿ ನಾರಾಯಣ್ ಕುಮಾರ್ ಅವರು Dr Rajkumar ಅವರನ್ನು ಭೇಟಿ ಮಾಡ್ತಾರೆ. ಅಂದ್ರೆ ಅರ್ಥ ಮಾಡ್ಕೊಳ್ಬೇಕಾಗಿರೋದೇನೆಂದ್ರೆ, ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ Dr Rajkumar ಅವರ ಪ್ರವೇಶ ಚಳವಳಿಗೆ ಆಗಿರಲಿಲ್ಲ. ಸಾಹಿತಿಗಳು ಕೈಗೊಂಡಿದ್ರು, ಕಲಾವಿದರು ಇದ್ರು, ಓಕೆ, ಜನಸಾಮಾನ್ಯರು ಒಂದು ಹಂತಕ್ಕಿದ್ರು. ಆದರೂ ಕೂಡ ಸರ್ಕಾರದ ಮೇಲೆ ದೊಡ್ಡ ಪ್ರಭಾವ ಬೀರಲಿಲ್ಲ. ಯಾಕೆಂದ್ರೆ ಇದು ಸಾಮೂಹಿಕವಾದ ಸಮೂಹದ ಚಳವಳಿ ಆಗಿರಲಿಲ್ಲ. ಇಂಥ ಸಂದರ್ಭದಲ್ಲಿ ಜಿ ನಾರಾಯಣ್ ಕುಮಾರ್ ಅವರ ಮಾಸ್ಟರ್ ಸ್ಟ್ರೋಕ್ ಅಂತ ಹೇಳ್ಬೋದು. ಅವರು ಹೋಗಿ Dr Rajkumar ಅವರನ್ನು ಭೇಟಿ ಮಾಡ್ತಾರೆ ಮತ್ತು ರಾಜ್ಕುಮಾರ್ ಅವರಿಗೆ ಕರ್ನಾಟಕದಲ್ಲಿ ಕನ್ನಡಕ್ಕೆ ಏನು ಅನ್ಯಾಯ ಆಗ್ತದೆ ಅನ್ನೋದನ್ನ ವಿವರಿಸ್ತಾರೆ. ನಾರಾಯಣ್ ಕುಮಾರ್ ಅವರ ಮಾತುಗಳನ್ನ ಕೇಳಿ ಡಾಕ್ಟರ್ ರಾಜ್ ಅವರ ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತೆ. ಕನ್ನಡಿಗರ ಈ ಗೋಳಾಟವನ್ನ ಕೇಳಿ ಅವರ ಮನಸ್ಸು ತುಂಬಿ ಬರುತ್ತೆ. ಆದರೆ ಯಾವಾಗ ನಾರಾಯಣ್ ಕುಮಾರ್ ಅವರು ಈ ಚಳುವಳಿಯ ನೇತೃತ್ವವನ್ನು ನೀವು ವಹಿಸ್ಕೊಳ್ಬೇಕು ಅಂದ್ರು, ಆಗ Dr Rajkumar ಅವರು ಒಂದು ಸ್ವಲ್ಪ ಯೋಚನೆ ಮಾಡ್ತಾರೆ ಮತ್ತು ಒಂದು ಪ್ರಶ್ನೆನ ನಾರಾಯಣ್ ಕುಮಾರ್ ಅವರು ಕೇಳ್ತಾರೆ. ಈ ಹೋರಾಟ ರಾಜಕೀಯ ಉದ್ದೇಶದಿಂದ ಕೂಡಿದ್ರೆ ನಾನು ಖಂಡಿತ ಬರೋದಿಲ್ಲ, ನೇತೃತ್ವ ವಹಿಸೋದಿಲ್ಲ. ಆದ್ರೆ ಈ ಹೋರಾಟ ಏನಾದರೂ ಕನ್ನಡ ಮತ್ತು ಕನ್ನಡಿಗರ ಪರವಾಗಿದ್ರೆ ಇದರ ಮುಂದಾಳತ್ವವನ್ನು ನಾನು ವಹಿಸ್ತೇನೆ ಅನ್ನೋ ಮಾತನ್ನು ಹೇಳ್ತಾರೆ. ಆಗ ಜಿ ನಾರಾಯಣ್ ಕುಮಾರ್ ಅವರು ಈ ಹೋರಾಟ ಸಂಪೂರ್ಣವಾಗಿ ಕನ್ನಡದ ಪರವಾಗಿದೆ ಅಂತ ರಾಜ್ ಅವರಿಗೆ ಮನವರಿಕೆ ಮಾಡಿಕೊಡ್ತಾರೆ. ಸೊ ಅಲ್ಲಿಗೆ ವೇದಿಕೆ ಸಜ್ಜಾಯಿತು. ಕನ್ನಡಿಗರನ್ನ ಎಲ್ಲರನ್ನೂ ಒಂದಾಗಿಸುವ ಶಕ್ತಿ ಅವತ್ತು ಈ ಚಳುವಳಿಗೆ ಕೈ ಜೋಡಿಸಿತ್ತು. ಅದುವೇ Dr Rajkumar. Dr Rajkumar ಅಂದ್ರೆ ಅದು ಬರೀ ಹೆಸರಲ್ಲ, ಅದೊಂದು ಶಕ್ತಿ. ಆ ವ್ಯಕ್ತಿಗೆ ಅಂತ ಶಕ್ತಿ ಇತ್ತು ಅನ್ನೋದನ್ನ ಪ್ರಾಯಶಃ ಕೆಲವರಿಗೆ ಊಹೆ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಒಂದು ಘಟನೆಯ ಮೂಲಕ ಇದನ್ನು ವಿವರಿಸುವ ಪ್ರಯತ್ನವನ್ನು ಮಾಡ್ತೀನಿ. 1978ರಲ್ಲಿ ಭಾರತದಲ್ಲಿ ಒಂದು ಉಪಚುನಾವಣೆ, ಅತ್ಯಂತ ಮಹತ್ವದ, ಅತ್ಯಂತ ಖ್ಯಾತಿ ಪಡೆದ ಉಪಚುನಾವಣೆ ನಡೆದಿತ್ತು. ಮಾಜಿ ಪ್ರಧಾನಿ, ಉಕ್ಕಿನ ಮಹಿಳೆ ಎಂದು ಖ್ಯಾತಿ ಪಡೆದಿರುವಂಥ ಇಂದಿರಾ ಗಾಂಧಿಯವರು ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತಾ ಇದ್ರು. ಅವರ ರಾಜಕೀಯ ಪುನರುಜ್ಜೀವನ, ಪುನರಾಗಮನ, ಪುನರ್ಜನ್ಮ ಅಂತ ಇದನ್ನು ಕರೆಯಲಾಗುತ್ತೆ. ಯಾಕೆಂದ್ರೆ ಅವರು ಅದಕ್ಕಿಂತ ಮುಂಚೆ ಸೋತು ಸುಣ್ಣಾಗಿದ್ರು, ಜೈಲಿಗೆ ಹೋಗಿ ಬಂದಿದ್ರು, ಆಮೇಲೆ ಜನರ ಒಂದು ಪ್ರೀತಿಯನ್ನ ಕಳ್ಕೊಂಡಿದ್ರು. ಆದರೂ ಕೂಡ ಅವ್ರಿಗೆ ಅವ್ರದ್ದೇ ಆದ ಶಕ್ತಿ ಇತ್ತು. ಮತ್ತು ಚಿಕ್ಕಮಗಳೂರು ಕಾಂಗ್ರೆಸ್ನ ಭದ್ರಕೋಟೆ ಆಗಿತ್ತು. ಆಗ ಅಲ್ಲಿ ಬಿ ಚಂದ್ರೇಗೌಡರು ಇದ್ರು. ಅವರು ತಮ್ಮ ಸ್ಥಾನವನ್ನು ವೆಕೇಟ್ ಮಾಡಿ ಇಂದಿರಾ ಗಾಂಧಿಯವರಿಗೆ ಕೊಟ್ಟರು. ಖಂಡಿತ ನೀವು ಗೆಲ್ತೀರಿ ಅಂತ ಇಂದಿರಾ ಗಾಂಧಿಯವರನ್ನ ಅಲ್ಲಿ ಕರ್ಕೊಂಡು ಬಂದು ನಿಲ್ಲಿಸಲಾಯಿತು. ಅಂಥ ಸಂದರ್ಭದಲ್ಲಿ ಇಂದಿರಾ ಗಾಂಧಿಯವರನ್ನ ಸೋಲಿಸುವ ಧೈರ್ಯ ಛಾತಿ ಅಥವಾ ಆತ್ಮವಿಶ್ವಾಸ ಯಾರಿಗೂ ಇರಲಿಲ್ಲ. ಆದರೆ ಅಂದಿನ ಜನತಾ ಪಕ್ಷ ಒಂದು ಹೆಸರನ್ನ ಸೂಚಿಸುತ್ತೆ, ಇವರು ನಿಂತರೆ ಮಾತ್ರ ಇಂದಿರಾ ಗಾಂಧಿ ಅವ್ರನ್ನ ಸೋಲಿಸ್ಬೋದು ಅಂತ. ಅದು ಯಾರು ಅಂದರೆ ಅಗೇನ್ Dr Rajkumar. ಜನತಾ ಪಕ್ಷದ ಮುಂದಾಳುಗಳು ಹೋಗಿ Dr Rajkumar ಭೇಟಿ ಮಾಡಿ ರಾಜಕೀಯಕ್ಕೆ ಬರುವ ಆಹ್ವಾನ ನೀಡ್ತಾರೆ. ಆದರೆ Dr Rajkumar ಕೈ ಮುಗಿದು ಹೇಳ್ತಾರೆ, ರಾಜಕೀಯ ನನಗೆ ಬೇಡ ಅಂತ. ಪ್ರಾಯಶಃ Dr Rajkumar ಅವತ್ತು ರಾಜಕೀಯಕ್ಕೆ ಬಂದು ಇಂದಿರಾ ಗಾಂಧಿಯವರ ವಿರುದ್ಧ ನಿಂತಿದ್ರೆ ಇಂದಿರಾ ಗಾಂಧಿಯವರ ಕಥೆ ಏನಾಗ್ತಿತ್ತು, ಅಥವಾ ಕರ್ನಾಟಕದ ಕಥೆ ಬೇರೆ ಆಗ್ತಿತ್ತಾ? ರಾಜ್ಕುಮಾರ್ ಅವರು ಮುಂದೆ ಕರ್ನಾಟಕದ ಮುಖ್ಯಮಂತ್ರಿ ಆಗ್ತಿದ್ರ? ಇದನ್ನು ಕೇವಲ ನಾವು ಯೋಚನೆ ಮಾಡೋಕ್ಕೆ ಮಾತ್ರ ಸಾಧ್ಯ. ಅದು Dr Rajkumar ಅವತ್ತು ಹಿಂದೇಟು ಹಾಕಿದ್ರು. ಆದರೆ ಅಂತಹ ರಾಜ್ಕುಮಾರ್ ಇವತ್ತು Gokak Chaluvali ನೇತೃತ್ವವನ್ನು ವಹಿಸಿದ್ರು. ಬೆಂಗಳೂರಿನಿಂದ ಬೆಳಗಾವಿಯ ತನಕ ಯಾತ್ರೆ ಮಾಡಲು ರಾಜ್ಕುಮಾರ್ ನಿರ್ಧರಿಸ್ತಾರೆ. ಇವರ ಜೊತೆಗೆ ಇಡೀ ಕನ್ನಡ ಚಿತ್ರರಂಗವೇ ಸಾಥ್ ನೀಡುತ್ತೆ. ಸಾಸಿಮ ವಿಷ್ಣುವರ್ಧನ್, ಶಂಕರ್ನಾಗ್, ಅಶೋಕ್, ಶ್ರೀನಾಥ್, ಶಿವರಾಜ್ ಕುಮಾರ್, ಮುಖ್ಯಮಂತ್ರಿ ಚಂದ್ರು, ಅಂಬರೀಷ್, ಅನಂತ್ನಾಗ್, ಭವ್ಯ, ಆರತಿ, ಭಾರತಿ, ಹೀಗೆ ಕನ್ನಡ ಚಿತ್ರರಂಗದ ಎಲ್ಲ ನಟ ನಟಿಯರು, ಸಹಸ್ರಾರು ಜನ ಕಲಾವಿದರು, ಚಿತ್ರರಂಗದ ಗಣ್ಯರು ಬೀದಿಗೆ ಇಳಿದು ಚಳವಳಿಯಲ್ಲಿ ಭಾಗವಹಿಸ್ತಾರೆ. ಇಡೀ ಕನ್ನಡ ನಾಡು ಒಂದಾಗತ್ತೆ ಮತ್ತು ಗೋಕಾಕ್ ಸಮಿತಿಯ ಶಿಫಾರಸುಗಳನ್ನ ಜಾರಿಗೆ ತರಲೇಬೇಕು ಅಂತ ಒಕ್ಕೊರಲಿಂದ ಕೂಗುತ್ತೆ. ಒಂದಷ್ಟು ಸಂದರ್ಭಗಳಲ್ಲಿ ಈ ಹೋರಾಟ ಹಿಂಸಾತ್ಮಕ ರೂಪವನ್ನು ಕೂಡ ಪಡ್ಕೊಳ್ಳುತ್ತೆ. ಚಿತ್ರದುರ್ಗದಲ್ಲಿ ಪೊಲೀಸ್ ಫೈರಿಂಗ್ಗೆ 7 ಜನ ಪ್ರಾಣ ಕಳ್ಕೊಳ್ತಾರೆ. 1982 ಏಪ್ರಿಲ್ 18ರಂದು ಗೋಕಾಕ್ ಚಳವಳಿಯ ಪರ ಮತ್ತು ವಿರೋಧಿ ಬಣಗಳು ಹೊಡೆದಾಡಿಕೊಂಡು ಸುಮಾರು 32 ಜನ ಗಾಯಗೊಳ್ತಾರೆ, ಇಬ್ಬರು ಪ್ರಾಣ ಕಳ್ಕೊಳ್ತಾರೆ. ಮಾಧ್ಯಮಗಳಲ್ಲಿ ಪ್ರತಿದಿನ Gokak Chaluvali ಸುದ್ದಿಗಳು ಬರ್ತಾ ಇರ್ತವೆ. ಇಷ್ಟಾದರೂ ಕೂಡ ಇದು ಕೇವಲ ಸಾಹಿತಿಗಳು, ಕಲಾವಿದರು ಮಾಡುವಂಥ ಹೋರಾಟ, ಇದಕ್ಕೆ ಯಾರು ತಾನೇ ಬೆಂಬಲ ಕೊಡ್ತಾರೆ? ಯುವಕರು ಶಾಲೆ ಕಾಲೇಜುಗಳಲ್ಲಿರ್ತಾರೆ, ವಯಸ್ಕರು ಕೆಲಸ ಮಾಡ್ತಿರ್ತಾರೆ, ಇನ್ನು ಮುದುಕರು ಭಜನೆ ಹರಿಕತೆ ಕೇಳ್ತಾ ಕಾಲ ಕಳೀತಾರೆ. ಇದೆಲ್ಲ ಒಂದು ದೊಡ್ಡ ಹೋರಾಟ ಆಗಕ್ಕೆ ಸಾಧ್ಯನೇ ಇಲ್ಲ ಅಂತ ಸರ್ಕಾರ ಈ ಹೋರಾಟವನ್ನ ಅಂದೂ ಕೂಡ ನಿರ್ಲಕ್ಷ್ಯದ ದೃಷ್ಟಿಯಿಂದ ನೋಡ್ತಾ ಇತ್ತು. ಆಗಲೇ ಒಂದು ಸುನಾಮಿ ಎದ್ದ ಹಾಗೆ ಒಂದೇ ಸಮನೆ ಯುವಕರು, ವೃದ್ಧರು, ವಯಸ್ಕರು ಎಲ್ಲರೂ ಕೂಡ ಈ ಹೋರಾಟದ ಭಾಗವಾಗ್ತಾರೆ. ಇದಕ್ಕೆ ಕಾರಣ Dr Rajkumar. ರಾಜಕೀಯದಲ್ಲಿ ಯಾವ ಪಾತ್ರವನ್ನು ವಹಿಸದೆ ಕೇವಲ ತಮ್ಮ ನಟನೆಯ ಮೂಲಕ ಜನರ ಮನಸ್ಸನ್ನ ಗೆದ್ದ Dr Rajkumar ಈಗ ತಮ್ಮ ಅಭಿಮಾನದ ಮೂಲಕ, ತಮ್ಮ ಸ್ವಾಭಿಮಾನದ ಮೂಲಕ, ತಮ್ಮ ಸದ್ಗುಣಗಳ ಮೂಲಕ ಇಡೀ ಕನ್ನಡ ನಾಡನ್ನು ಒಂದುಗೂಡಿಸಿರ್ತಾರೆ. ಅದಾದ ನಂತರ ಯಾವಾಗ ಇದು ಸಮೂಹ ಚಳುವಳಿ ಆಗುತ್ತೋ, ಯಾವಾಗ ಇಡೀ ಕನ್ನಡ ನಾಡು ಒಗ್ಗೂಡುತ್ತೋ, ಗುಂಡೂರಾವ್ ಸರ್ಕಾರಕ್ಕೆ ಈ ಚಳುವಳಿಗೆ ಮಣಿಯದೆ ಬೇರೆ ದಾರಿನೇ ಇರಲಿಲ್ಲ. ಅಲ್ಪಸಂಖ್ಯಾತರ ಮೇಲೆ ಮಮಕಾರ ತೋರಿದ್ರೆ ಬಹುಸಂಖ್ಯಾತರ ಕೋಪಕ್ಕೆ ಗುರಿಯಾಗಬಹುದು ಅನ್ನೋದು ಅವ್ರಿಗೆ ಗೊತ್ತಾಯಿತು. ಗೋಕಾಕ್ ಸಮಿತಿಯ ವರದಿಯನ್ನ ಯಥಾವತ್ತಾಗಿ ಜಾರಿಗೆ ತರಲೇಬೇಕು ಅಂತ ಜನ ಹೇಳಕ್ ಶುರು ಮಾಡಿದ್ರು. ಅದರಂತೆ ಗುಂಡೂರಾವ್ ಸರ್ಕಾರ ಕೂಡ ಇದನ್ನ ಯಥಾವತ್ತಾಗಿ ಜಾರಿಗೆ ತರ್ತೀವಿ ಅನ್ನೋ ಆಶ್ವಾಸನೆ ನೀಡಿತು. ಅಂತೂ ಇಂತೂ 1982 ಜೂನ್ನಲ್ಲಿ ಸರ್ಕಾರ ಗೋಕಾಕ್ ಸಮಿತಿಯ ಶಿಫಾರಸನ್ನ ಅಂಗೀಕಾರ ಮಾಡುತ್ತೆ ಮತ್ತು ಅದೇ ವರ್ಷ ಈ ಶಿಫಾರಸುಗಳು ಜಾರಿಗೆ ಕೂಡ ಬರ್ತವೆ. Dr Rajkumar ಸೇರಿದಂತೆ ಸಹಸ್ರಾರು ಜನರು ಇದನ್ನ ಸಂತೋಷದಿಂದ ಸ್ವಾಗತಿಸ್ತಾರೆ. ಅಂತೂ ಕನ್ನಡಿಗರ ಹೋರಾಟಕ್ಕೆ ಯಶಸ್ಸು ಸಿಗುತ್ತೆ, ಕನ್ನಡದ ಹೋರಾಟಕ್ಕೆ ಕನ್ನಡಕ್ಕೆ ಸರಿಯಾದ ಸ್ಥಾನಮಾನ ಸಿಗುತ್ತೆ.
ಸ್ನೇಹಿತರೆ, ಇವತ್ತು ನಾವು Kannada Rajyotsava ವನ್ನು ಅತ್ಯಂತ ಸಂಭ್ರಮದಿಂದ ಆಚರಿಸ್ತೀವಿ. ಆದರೆ ಇದರ ಹಿಂದೆ ಇರುವಂಥ ಸಹಸ್ರಾರು ಜನರ ತ್ಯಾಗವನ್ನು ನೆನೆಯದೆ, ಸೇವೆಯನ್ನು ನೆನೆಯದೆ, ಹೋರಾಟವನ್ನು ನೆನೆಯದೆ, ಬಲಿದಾನವನ್ನು ನೆನೆಯದೆ ಈ ಸಂಭ್ರಮದ ಹಬ್ಬವನ್ನು ಪೂರ್ಣಗೊಳಿಸಲು ಸಾಧ್ಯವಿಲ್ಲ. ಹಾಗೆ ನೋಡಿದ್ರೆ ಇವತ್ತು ಕನ್ನಡವನ್ನ ಶಿಕ್ಷಣದಲ್ಲಿ ಪ್ರಥಮ ಭಾಷೆಯಾಗಿ ನೋಡ್ತಾ ಇರೋದಕ್ಕೆ ಕಾರಣ, ನಾವು ಫಲಕಗಳು ಕನ್ನಡದಲ್ಲಿ ಇರೋದನ್ನು ನೋಡ್ತಾ ಇರೋದಕ್ಕೆ ಕಾರಣ, ಸರ್ಕಾರಿ ಉದ್ಯೋಗದಲ್ಲಿ ಕನ್ನಡವನ್ನು ಕಡ್ಡಾಯ ಮಾಡಿರೋದಕ್ಕೆ ಕಾರಣ, ಇದೆಲ್ಲದಕ್ಕೂ ಕಾರಣ ಒಂದು ವಿ.ಕೃ. ಗೋಕಾಕ್ ಅವರು, ಇನ್ನೊಂದು Dr Rajkumar ಅವರು. ಈ ಚಳವಳಿ ಕೇವಲ ಭಾಷಾ ಶಿಕ್ಷಣ ನೀತಿ ಮಾತ್ರವಲ್ಲ, ಆಧುನಿಕ ಕರ್ನಾಟಕದ ಆಡಳಿತ ಮತ್ತು ಸಂಸ್ಕೃತಿಯ ನೆಲೆಯನ್ನು ಭದ್ರಪಡಿಸುತ್ತೆ. ಹಾಗೆ ನೋಡಿದರೆ ಇವತ್ತು ಕೂಡ ಸಮಸ್ಯೆಗಳು ಏನು ಇಲ್ವಾ ಅಂತಂದ್ರೆ ಖಂಡಿತ ಸಮಸ್ಯೆಗಳಿದೆ. ಈಗಲೂ ಕೂಡ ಕನ್ನಡ ಸಂಪೂರ್ಣವಾಗಿ ಆಡಳಿತ ಭಾಷೆಯಾಗಿದೆ ಅಂದ್ರೆ ಖಂಡಿತ ಇಲ್ಲ. ಈಗಲೂ ಕೂಡ ಕನ್ನಡದ ಎಲ್ಲ ಮಕ್ಕಳು ಕನ್ನಡವನ್ನ ಆಸ್ಥೆಯಿಂದ, ಇಚ್ಛೆಯಿಂದ ಕಲಿತಾ ಇದ್ದಾರಾ ಅಂದ್ರೆ ಇಲ್ಲ. ಈಗಲೂ ಕೂಡ ಕನ್ನಡ ಬದುಕಿನ ಭಾಷೆ ಆಗಿದೆ ಅಂದ್ರೆ ಇಲ್ಲ. ಇನ್ನೂ ಸಾಕಷ್ಟು ಸಮಸ್ಯೆಗಳಿವೆ. ಇನ್ನೂ ಕೂಡ ನಮ್ಮ ಹೋರಾಟಗಾರರು ನಮ್ಮ ಬೆಂಗಳೂರಿನಲ್ಲೇ ಇರುವಂಥ ಇಂಗ್ಲಿಷ್ ನಾಮಫಲಕಗಳನ್ನ ತೆಗೆಸಿ ಕನ್ನಡ ನಾಮಫಲಕಗಳನ್ನ ಹಾಕಿ ಅಂತ ಹೋರಾಟ ಮಾಡಬೇಕಾಗುತ್ತೆ. ಸರ್ಕಾರ ಒಂದಷ್ಟು ಒತ್ತಾಯದ ನಂತರ ಅದನ್ನು ಜಾರಿಗೆ ತರುತ್ತೆ. ಸೊ ಹಾಗೆ ಸಾಕಷ್ಟು ಸಮಸ್ಯೆಗಳು ಈಗಲೂ ಕೂಡ ಇವೆ. ಹೀಗಾಗಿ ಈ ಹೋರಾಟ ನಿರಂತರ. ಆದರೆ ಹೋರಾಟಕ್ಕೆ ಒಂದು ಭದ್ರ ಬುನಾದಿಯನ್ನು ಕೊಟ್ಟದ್ದು, ಕನ್ನಡಿಗರ ಸ್ವಾಭಿಮಾನವನ್ನು ತಂದು ಕೊಟ್ಟದ್ದು ಈ ವರದಿ ಮತ್ತು Dr Rajkumar. ಹೀಗಾಗಿ ಇವರನ್ನ ಮರೆತು ಈ ಸಂಭ್ರಮವನ್ನು ಆಚರಣೆ ಮಾಡೋದು ಬೇಡ. ಈ ನೆಲೆಯಲ್ಲಿ ಈ ವಿಡಿಯೋ ಸ್ನೇಹಿತರೆ, ಈ ಕುರಿತಾಗಿ ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಒಳ್ಳೆ ವಿಡಿಯೋಗಳನ್ನ. ನಮಸ್ಕಾರ.